ಎಲ್ಲರಿಗೂ ನಮಸ್ಕಾರ ರೀ, ಹೆಂಗದಿರಿ? ನಾನು Shwetha. ಜಗತ್ನಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ Mirchi mandakki ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತು ನಮ್ಮ ಎಲ್ಲ ವೀಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನು ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ T V Vikrama digital channel subscribe ಮಾಡೋದಂತೂ ನೆನಪಾರ್ಲೇಬೇಡ್ರಪ್ಪ. ಈ ಭೂಮಿ ನೋಡು ಕೈಯ ಯಾವತ್ತೂ ಆಕಾಶ ನೋಡಬಾರ್ದಂತ. ಹೌದು ನೋಡ್ರಿ, ಯಾವಾಗಲೂ ಕೊಡ್ತಾ ಇರುವಂಥ ಕೈಗಳಿಗೆ ತಗೊಳ್ಳುವಂಥ ಪರಿಸ್ಥಿತಿ ಬರಲೇಬಾರ್ದು. ಯಾವಾಗಲೂ ದಾನ ಮಾಡ್ಲಿಕ್ಕತ್ತಿದ್ದವರು ಕೈ ಚಾಚೋದನ್ನು ನೋಡಿದ್ರೆ ಭಾಳ ಮನ್ಸಿಗೆ ಹತ್ತದ್ರಪ್ಪ ನನಗೆ. ಮತ್ತಿನ್ನೇನ್ರಿ, ಸೋನಿಯಾ ಮೇಡಮ್ ಅಂದ್ರೆ ಯಾರು? ರಾಜಮಾತೆಯವರು. ಭಾರತ ಸೇನೆಗೆ ಮೂರು ದಿನ ಡೊನೇಷನ್ ಕ್ಯಾಂಪೇನ್ ನಡೆದಾಗ ಖುದ್ದು ಹೋಗಿ ಡೊನೇಟ್ ಮಾಡಿದವ್ರವ್ರು. ರಕ್ತ ಕೇಳಿದ್ರೆ ರಕ್ತನೂ ಕೊಟ್ಟವ್ರವರು. ಹಂಗಿರ್ಬೇಕಾದ್ರೆ ಈಗ ಡೊನೇಷನ್ ಫಾರ್ ದೇಶ್ ಅಂತ ಕೈ ಚಾಚಿ ನಿಂದ್ರುದು ನೋಡಿದ್ರೆ ಭಾಳ ಮನ್ಸಿಗೆ ಹತ್ತದ್ರಪ್ಪ ನನಗೆ. ಈ ಕಣ್ಣಾಗ ಅದನ್ನು ನೋಡ್ಲಿಕ್ಕಂತೂ ಆಗೋದಿಲ್ಲ ನನಗೆ. ಕಾಂಗ್ರೆಸ್ ಅವರು ಡೊನೇಷನ್ ದೇಶ್ ಅಂತ ರೊಕ್ಕ ಕೇಳೋ ಕಾರ್ಯಕ್ರಮ ಏನೋ ಚಾಲು ಹಚ್ಕೊಂಡಾರ. ಆದ್ರೆ ಯಾರರೇ ಪಾಪ ಇಷ್ಟು ದಿನದಾಗ ಕಾಂಗ್ರೆಸ್ ಪಕ್ಷಕ್ಕೆ ಎಷ್ಟು ರೊಕ್ಕ ಬಂತು ಅಂತ ಯೋಚನೆ ಮಾಡಿರೇನ? ಕಾಂಗ್ರೆಸ್ ಕಾರ್ಯಕರ್ತರ ಸಹಿತ ಅದ್ರ ಬಗ್ಗೆ ಯೋಚನೆ ಮಾಡಿರ್ಲಿಕ್ಕಿಲ್ಲ. ಪಾಪ್ರಪ್ಪ, ಮನ್ಸಿಗೆ ಭಾಳ ನೋವಾಗ್ಲಿಕ್ಕತ್ತದ. ಏನೋ ಭಾರಿ ಒಂದು ದೊಡ್ಡ ರೊಕ್ಕ, ದೊಡ್ಡ ಅಮೌಂಟ್ ಬರ್ತದ ಅಂತ ಅಂದ್ಕೊಂಡಿದ್ವಿ. congressparty ಅವರಿಗೆ ಬಂದಿದ್ದು ಬರೇ ಐದು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿ ಅಷ್ಟೇ ಅಂತ ನೋಡ್ರಿ. ಐದು ಕೋಟಿ ಮೂವತ್ತೈದು ಲಕ್ಷ ರೊಕ್ಕ ಏನು ಕಡಿಮೆ ಅಲ್ಲ ಬಿಡ್ರಿ ಸಾಮಾನ್ಯ ಮಂದಿಗೆ. ಆದ್ರೆ ಕಾಂಗ್ರೆಸ್ ಪಕ್ಷದ ಯೋಗ್ಯತೆ ಇಷ್ಟೇ ಏನಂತ ಅನ್ಸ್ಬಿಡ್ತದ. ಹಂಗೆ ನೋಡಿದ್ರ ಕಾಂಗ್ರೆಸ್ಸಿಂದ ಒಬ್ಬ ಎಮ್ ಎಲ್ ಎ ಬಲ್ಲೆ ಇದಕ್ಕಿಂತ ಜಾಸ್ತಿ ರೊಕ್ಕ ಇರಬಹುದೇನೋ ಲೆಕ್ಕ ಹಾಕಿದ್ರ. ಇದಕ್ಕಿಂತ ಜಾಸ್ತಿ ರೊಕ್ಕ ಬಂದಿರೋದಂದ್ರೆ ಮಹಾರಾಷ್ಟ್ರದಿಂದ ನೋಡ್ರಪ್ಪ, ಎಂಬತ್ತೆರಡು ಲಕ್ಷ ರೂಪಾಯಿ ಬಂದದು. ಅದು ಬಿಟ್ರೆ ರಾಜಸ್ಥಾನದಿಂದ ಐವತ್ತೇಳು ಲಕ್ಷ, ನೆಕ್ಸ್ಟ್ ಉತ್ತರ ಪ್ರದೇಶ ನಲವತ್ತೇಳು ಲಕ್ಷ ರೂಪಾಯಿ, ಇನ್ನು ಕರ್ನಾಟಕ ಆರನೇ ಸ್ಥಾನದಾಗದ ಮೂವತ್ತೆರಡು ಲಕ್ಷದ ಐವತ್ತು ಸಾವಿರ ಕಲೆಕ್ಷನ್ ಆಗ್ಯದಂತ ನೋಡ್ರಿ. ವಿಚಿತ್ರ ಅಂದ್ರೆ ನೋಡ್ರಿ, ಉತ್ತರ ಪ್ರದೇಶ ವಿಧಾನಸಭಾ ಚುನಾವಣೆದಾಗ ಕಾಂಗ್ರೆಸ್ ಗೆದ್ದಿದ್ದು ಎರಡೇ ಸ್ಥಾನ, ಆದ್ರೆ ಅಲ್ಲಿ ನಲವತ್ತೇಳು ಲಕ್ಷ ರೊಕ್ಕ ಬಂದದು. ಅದೇ ಕರ್ನಾಟಕದಾಗ ನೂರ ಮೂವತ್ತೈದು ಸೀಟ್ ಬಂದ್ರೂ ಕಾಂಗ್ರೆಸ್ ಮೇಲೆ ಯಾರಿಗೆ ಹೆಚ್ಚಿಗೆ ನಂಬಿಕೆ ಇದ್ದಂಗೆ ಕಾಣಲಾಗ್ಯದ ನೋಡ್ರಿ. ಈಗ ಜೋಡೋ ಯಾತ್ರೆ ಥರ ಮತ್ತಿನ್ನೇನೋ ಶುರು ಮಾಡ್ಯಾರ, ಅದೇನೋ ಭಾರತ್ ನ್ಯಾಯ್ ಯಾತ್ರೆ ಅಂತ ನೋಡ್ರಿ. ಮಣಿಪುರದಿಂದ ಕಾಶ್ಮೀರದ ತನಕ ಹೋಗೋದಂತಿದು. ಜೋಡಿಸಿದ್ದಾಯ್ತು ಇಷ್ಟು ದಿನ, ಈಗ ನ್ಯಾಯ ಕೊಡಿಸ್ಲಿಕ್ಕೆ ಹೊಂಟಾರ. ಅಲ್ಲಿ ನೋಡಿದ್ರ ನಮ್ಮ ರಾಹುಲ್ ಅಣ್ಣ ಕುಸ್ತಿ ಪಟುಗಳ ಜೋಡಿ ಕುಸ್ತಿ ಮಾಡ್ಕೋತ ಕೂತ್ ಬಿಟ್ಟಾರ.
ಹೇ, ಇದನ್ನ ನೋಡಿದ್ರೆ ಮುಂದಿನ ಸಲ ಒಲಿಂಪಿಕ್ಸಿಗೆ ಇವ್ರನ್ನೇ ಕಳಿಸ್ಬಹುದೇನಂತ ಅನ್ಸ್ಲಿಕತ್ತ ನೋಡ್ರಿ. ಮತ್ತಿನ್ನೇನ್ರಿ, ಇನ್ನೊಂದು ವಿಷಯ ಗೊತ್ತಾಯ್ತೇನ್ರಿ ನಿಮಗ? ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಅದಾರಲ್ಲ, ಅವ್ರದ್ದು ಮದುವೆ ಸೀಕ್ರೆಟ್ ರಿವೀಲ್ ಆಗ್ಬಿಡ್ತು ನೋಡ್ರಿ. ಹೇ, ಮತ್ತು ಗಾಸಿಪ್ ಗಿಸಿಪ್ ಏನೂ ಅಲ್ರಿ, ಆ ಮತ್ತು ಅವರೇ ಅವ್ರ ಬಾಯಾರೇನೇ ಹೇಳ್ಯಾರ, ನೀವು ನಿಮ್ಮ ಕಿವಿಯಾರೇ ಕೇಳಿಸ್ಕೊರಿ.
ಸಾಮಾನ್ಯವಾಗಿ ವೀಣಾಕ ಹೇಳ್ತಾರಲ್ಲ, ಅಂಥವ್ರು ಹೇಳಿ ತಿಳ್ಕೊಂಡಿರೋಳ್ ನಾನು. ನಾನೇನ್ ಜಾಸ್ತಿ ಕಲ್ತಿಲ್ಲ, ನಾನೇನ್ ಜಾಸ್ತಿ ಓದಿಲ್ಲ. ರೈತನ ಮಗಳ್ರಿ, ಐದು ಜನ ಹೆಣ್ಮಕ್ಳು, ಎರಡನೇ ಅವಳು ನೋಡಕ್ ಚಂದ ಇದೀವಿ ಐದು ಜನ. ನಮ್ಮಪ್ಪ ಹತ್ತನೇ ತಾರೀಕು ಮದ್ವೆ ಮಾಡಿ ಕೊಟ್ಬಿಟ್ಟ, ಎಲ್ಲಿ ಕಲಿಯೋದು?
ಕೇಳಿದ್ರೇನು? ಪಾಪ ನೋಡ್ರಪ್ಪ, ನಮ್ಮ ಮಿನಿಸ್ಟರ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೂ ಹತ್ತನೇ ಕ್ಲಾಸ್ನಾಗೆ ಲಗ್ನ ಮಾಡ್ಯಾರಂತ. ಬಾಲ್ಯ ವಿವಾಹದ ಬಗ್ಗೆ ಮಾತಾಡ್ಕೊಂತ ಪಾಪ ಭಾಳ ಮನ್ಸಿಗೆ ಹಚ್ಕೊಂಡು ಹೇಳಲಿಕತ್ತಿದ್ರು. ಇವತ್ತಿಗಿಷ್ಟು ಸುದ್ದಿ ಸಾಕಲ್ಲ, ನಾಳೆ ಇಂಥವೇ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು ಮಿರ್ಚಿ ಮಂಡಕ್ಕಿ ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.